Hi friends, welcome back to my channel. ಏನಪ್ಪ ಇವತ್ತು ಈ ಥರ ವಿಡಿಯೋ ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರಾ? ಏನಿಲ್ಲ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ಕೂಡ ತುಂಬಾ ಬ್ಯುಸಿ ಇದೆ. ಇವಾಗ ಗೌರಿ ಹಬ್ಬ ಟೈಮು, ಇವಾಗಲೂ ಕೂಡ ತುಂಬ ಬ್ಯುಸಿ ಇದ್ದೀನಿ. ಸೊ ಹಾಗಾಗಿ ನಮ್ಮ ಯಜಮಾನರು ನನ್ನನ್ನು ಕಾಯ್ಕೊಂಡು ಇಲ್ಲೇ ಮಲ್ಕೊಂಡಿದ್ದಾರೆ ಆ ಶಾಪಲ್ಲಿ. ನಾವು ಹೋಗೋದು ಇವತ್ತು ಇವಾಗಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ ಥರನೇ ಇವಾಗಲೂ ಒಂದು ಗಂಟೆ ಒಂದೂವರೆ ಮೇಲೆ ಈ ಥರ ಟೈಮ್ ಆಗ್ತಾಯಿದೆ ಮನೆಗೆ ಹೋಗೋದು. ಹಾಗಾಗಿ ಕಸ್ಟಮರ್ದು ಇನ್ನೂ ಬಟ್ಟೆಗಳು ಮುಗ್ದಿಲ್ಲ, ನಮ್ಮದು ಮದುವೆ ಬಟ್ಟೆಗಳು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ನೋಡೋಣ ಅಂತ ಹೇಳಿ ಕಸ್ಟಮರ್ದು ಎತ್ತಿಟ್ಟು ಇವಾಗ ನಂದು ಒಂದೇ ಒಂದು ಬ್ಲೌಸ್ನ ಅಟ್ಲೀಸ್ಟ್ ಒಂದು ಎರಡಾದರೂ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಒಂದೇ ಒಂದು ಬ್ಲೌಸು ಇವತ್ತು ವರ್ಕ್ ಹಾಕಿದ್ದೀನಿ. ಸೊ ಏನಾದರೂ ಒಂದು ಯುನೀಕಾಗಿ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದೆಲ್ಲ ವರ್ಕು ಫಿನಿಶಿಂಗ್ ಆದಮೇಲೆ ನಾನು ನಿಮ್ ನಿಮಗೆ ಗೊತ್ತಾಗುತ್ತೆ ಕಂಪ್ಲೀಟಾಗಿ ಯಾವ ಥರ ಬರುತ್ತೆ ವರ್ಕು ಅಂತ ಹೇಳಿ. ನಾನಿಲ್ಲಿ ವೆಲ್ವೆಟ್ ಬ್ಲೌಸ್ ಪೀಸ್ ಮೇಲೆ ವರ್ಕ್ ಮಾಡ್ತಾಯಿದ್ದೀನಿ ನನ್ನ ಸ್ಯಾರಿಗೆ. ಇದು ಒಬ್ಬರು ಕೇಳಿದರು ನೆಟ್ಟು ಯಾವ ಥರ ಹಾಕಬೇಕು ಅಂತ ಹೇಳಿ. ನನಗೆ ಐಡಿಯಾ ಬರಲಿಲ್ಲ ಅಂದರೆ ತೋರಿಸ್ಬೇಕು ವಿಡಿಯೋ ಮಾಡಿ ಅಂತ. ನಾನು ಮತ್ತೆ ಇನ್ನೊಂದು ಬ್ಲೌಸ್ ಮಾಡುವಾಗ ನಾನು ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಇವಾಗ ನಾನು ಹಾಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಂದರೆ ಫಸ್ಟು ಏನು ಹಾಕಿದ್ದೀನಿ, ಫಸ್ಟು ಕ್ಯಾನ್ವಾಸ್ ಹಾಕ್ಕೊಂಡಿದ್ದೀನಿ ಕೆಳಗಡೆಗೆ. ಕ್ಯಾನ್ವಾಸ್ ಮೇಲೆ ನೆಟ್ ಕ್ಲಾತ್ ಹಾಕಿದ್ದೀನಿ. ನೆಟ್ ಕ್ಲಾತ್ ಮೇಲೆ ನಾನಿವಾಗ ಮೇಯ್ನ್ ಫ್ಯಾಬ್ರಿಕ್ ಏನಿದೆ ಮೇಯ್ನ್ ಫ್ಯಾಬ್ರಿಕ್ ಹಾಕಿದ್ದೀನಿ. ಇವಾಗ ನನಗೆ ಔಟ್ಲೈನ್ ಬಂದಿದೆ ನೋಡಿ, ಆ ಔಟ್ಲೈನ್ ಬಂದಿದೆ. ನನಗೆ ಎಲ್ಲಿಗೆ ನೆಟ್ ಬೇಕು ಆ ಪಾರ್ಟ್ನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಹಾಕಿರೋದು ಸ್ಲೀವ್ಸ್, ಓಕೆನಾ. ಸ್ಲೀವಲ್ಲಿ ನೋಡಿ ಈ ಥರ ಔಟ್ಲೈನ್ ಬಂದಿದೆ. ಔಟ್ಲೈನ್ ಬಂದಿರೋದು ನಮ್ಗೆ ಯಾವ ಪ್ಲೇಸಲ್ಲಿ ಬೇಕು ನೆಟ್ ಅದನ್ನು ಜಾ ಆ ಜಾಗನ ನಾನು ಇವಾಗ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಈ ಥರ ಕಟ್ ಮಾಡಿಕೊಂಡು ಓಕೆ, ಮಿಷಿನ್ ಆನ್ ಮಾಡಿದೆ ಅಂತಂದರೆ ಅದು ರನ್ ಆಗುತ್ತೆ. ಅದ್ರ ಮೇಲೆ ವರ್ಕ್ ಅದ್ರ ಮೇಲೆ ಬರುತ್ತೆ. ನಾವಿವಾಗ ಏನು ಕಟ್ ಮಾಡಿಲ್ಲ ಅಂದರೆ ಏನು ಏನಿಲ್ಲ, ಫುಲ್ ವರ್ಕು ಅದ್ರ ಮೇಲೇ ಬರುತ್ತೆ. ನಾವು ಈ ಥರ ಕಟ್ ಮಾಡಿದಾಗ ಓಕೆ, ನಮ್ಗೆ ಎಲ್ಲಿ ನೆಟ್ ಕಾಣಿಸ್ಬೇಕು ಟ್ರಾನ್ಸ್ಪರೆಂಟಾಗಿ ಅಲ್ಲಿ ನೆಟ್ ಕಾಣಿಸುತ್ತೆ, ಓಕೆನಾ. ಈ ಥರ. ಬಟ್ ಇದು ವೆಲ್ವೆಟ್ ಆಗಿರೋದ್ರಿಂದ ಸ್ವಲ್ಪ ಈ ಥರ ಜುಂಗ್ ಜುಂಗ್ ಬಿಚ್ಕೊಂಡು ಆಚೆ ಬರೋ ಚಾನ್ಸಸ್ ಇರುತ್ತೆ, ಸ್ಟಿಚ್ಚಿಂದ ಹೊರಗಡೆ ಬರೋ ಚಾನ್ಸಸ್. ಹಾಗಾಗಿ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಅಲ್ಲೇ ಬಿಟ್ಟು ನಾನು ಇವಾಗ ಇದು ಕಟ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಎಕ್ಸ್ಟ್ರಾಸ್ ಏನಾದರೂ ಉಳಿದ್ರೆ ನಾನು ಟ್ರಿಮ್ಮಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡಿ ಈ ಥರ ಕಟ್ ಮಾಡಿದ್ದೀನಿ. ಯಾವ ಪ್ಲೇಸಲ್ಲಿ ನನಗೆ ನೆಟ್ ಕ್ಲಾತ್ ಕಾಣಿಸ್ಬೇಕು ಆ ಪ್ಲೇಸಲ್ಲಿ ನಾನು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಿದ್ದೀನಿ. ಇವಾಗ ಇವಾಗ ವರ್ಕ್ ಆಗ್ತಾಯಿದೆ.
ನಾನಿದು ಫುಲ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಬಟ್ ಏನಪ್ಪ ಅಂದರೆ ತುಂಬಾ ಟೈಮ್ ತಗೊಳ್ಳುತ್ತೆ ಇದು. ಗೊತ್ತಿಲ್ಲ, ಕಸ್ಟಮರ್ದು ಇನ್ನೊಂದು ನಾಲ್ಕು ಬ್ಲೌಸ್ ಇದೆ ವರ್ಕ್ ಮಾಡೋದು. ಬಟ್ ಮುನ್ ಇಸ್ಕೊಬಿಟ್ಟಿದೆ, ಇವಾಗ ಅನ್ನಿಸ್ತಾ ಇದೆ ಅಯ್ಯೋ ಯಾಕಾದರೂ ತೊಗೊಂಡ್ಬಿಟ್ನಪ್ಪ ಅಂತ. ಬಟ್ ಅವರು ಕೇಳಿದರು ಪಾಪ, ತಗೊಳ್ಳೋದಾ ಏನು ಅಂತ, ನಾನು ತಗೊಳ್ಳಿ ಅಂತ ಹೇಳ್ಬಿಟ್ಟಿದ್ದೆ. ಇವಾಗ ಅದು ಮಾಡಿಕೊಡ್ಲೇಬೇಕು, ಮದುವೆದೇ ಅಂತೆ ಬ್ಲೌಸು. ಹಾಗಾಗಿ ಇನ್ನು ಎರಡು ಬ್ಲೌಸು ಅವ್ರದ್ದು ಪೆಂಡಿಂಗ್ ಇದೆ. ಇನ್ನು ಬೇರೆಯವ್ರದ್ದು ನನ್ನ ಕಸ್ಟಮರ್ದು ಅಂದರೆ ಟೈಲರ್ದು ಇನ್ನೆರಡು ಬ್ಲೌಸ್ ಇದೆ. ಇನ್ನು ಬೇರೆಯವ್ರದ್ದು ಒಂದೆರಡು ಬ್ಲೌಸು, ಒಂದು ಮೂರು ಬ್ಲೌಸ್ ಇತ್ತು. ಅದರಲ್ಲಿ ಒಬ್ರನ್ನ ಸ್ಕಿಪ್ ಮಾಡಿದ್ದೀನಿ ಅಂದರೆ ಅವರು ಸರಿ ಹೋಗಲಿ ಬಿಡಿ, ಅಷ್ಟು ರಿಸ್ಕ್ ತೊಗೊಂಡು ಏನಕ್ಕೆ ಮಾಡಿಕೊಡ್ತೀರಾ, ನೀವು ಮದುವೆ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟೆ ಮಾಡಿಕೊಡಿ ಅಂತ. ಆ್ಯಕ್ಚುಲಿ ನನ್ನ ಹತ್ರನೇ ಒಂದು ಸ್ಯಾರಿ ತೊಗೊಂಡಿದ್ರು, ಅದು ನೆನ್ನೆ ತಾನೇ ಕೊಟ್ಟು ಕಳಿಸ್ಬಿಟ್ಟೆ, ನಾನು ತೋರಿಸ್ಲಿಲ್ಲ ನಿಮ್ಗದು. ಫ್ಯಾನ್ಸಿ ಸ್ಯಾರಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಅದನ್ನು ಅದೊಂದು ತೊಗೊಂಡೋದ್ರು. ಈಗ ಮಾಡ್ತಾ ಇರೋದು ವರ್ಕ್ ಬಂದುಬಿಟ್ಟು ಆಶಾ ಅವ್ರದ್ದು ಬ್ಲೌಸು. ನಮ್ಮ ಶಾಪಲ್ಲಿ ಸ್ಟಿಚಿಂಗ್ ಮಾಡೋಕ್ಕೆ ಬರ್ತಾರಲ್ಲ ಅವ್ರದ್ದು ಅವ್ರದ್ದು ಕೂಡ ಎಮರ್ಜೆನ್ಸಿ ತುಂಬ ದಿನ ಆಗಿತ್ತು, ಹಬ್ಬಕ್ಕೆ ಬೇಕು ಅಂತ ಹೇಳಿದರು. ಇದ್ರ ಮಧ್ಯೆ ಅವ್ರದ್ದು ಕೂಡ ವರ್ಕ್ ಮಾಡಿ ಕಟಿಂಗ್ ಮಾಡಿ ಕೊಟ್ಟೆ, ಅವರೇ ಸ್ಟಿಚ್ ಮಾಡಿಕೊಳ್ಳಿ ಅಂತೇಳಿ. ನಿನ್ನೆ ತಾನೇ ಕಟಿಂಗ್ ಮಾಡಿಕೊಟ್ಟೆ. ಅದು ಅವರು ಬೇರೆ ಕೆಲಸ ಇತ್ತು, ಆದರೂ ನನ್ನ ನಾನು ಫೋರ್ಸ್ ಮಾಡಿದ್ದಕ್ಕೆ ಬಂದು ಎರಡು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟು ಹೋದರು. ನೋಡಿ ಇವತ್ತಿಂದ ನಾನು ಖಾಲಿ, ಇನ್ನು ಫುಲ್ಲು ಒಬ್ಬಳೇ ಇರ್ತೀನಿ, ಇನ್ನು ಶಾಪಲ್ಲಿ ಯಾರೂ ಇಲ್ಲ. ಏನಪ್ಪ ಅಂದರೆ ಲೇಡೀಸ್ ಅಂದರೆ ಹಾಗೇನೆ, ಈಗ ಹಬ್ಬಗಳೆಲ್ಲ ಬಂತು ಅಂದರೆ ಅವರೆಲ್ಲ ಹಬ್ಬ ಮಾಡಬೇಕು, ಕೆಲಸ ಮಾಡಬೇಕಾಗತ್ತೆ. ನಾವು ಫೋರ್ಸ್ ಮಾಡೋಕ್ಕಾಗಲ್ಲ ಅವ್ರನ್ನ, ಬರಲೇಬೇಕು ಕೆಲಸಕ್ಕೆ ಅಂತ. ಹಾಗಾಗಿ ನೋಡಿ ಇವತ್ತು ಬೆಳ ಬೆಳಗ್ಗೆನೆ ಅಂದರೆ ಸೆವೆನ್ ಏಳು ಗಂಟೆಗೆ ಬಂದಿದ್ದೀನಿ. ಇವತ್ತು ಹಬ್ಬ, ಗೌರಿ ಹಬ್ಬ, ಆದರೆ ನಾನು ಏಳು ಗಂಟೆಗೇ ಬಂದಿದ್ದೀನಿ ಶಾಪಿಗೆ. ಯಾಕಂದರೆ ಅಂಕಲ್ ಬಂದಿದ್ದರು, ಅವ್ರು ಬಂದು ಒಂದು ಬ್ಲೌಸ್ ವರ್ಕ್ ಮಾಡಿ ಹೋದರು. ಇವಾಗ ಲೆಹೆಂಗಾ ಸ್ಟಿಚ್ ಮಾಡಬೇಕು. ಲೆಹೆಂಗಾನ ನಾನು ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಅವರಿಗೆ ಕೊಡಬೇಕು. ಹಾಗಾಗಿ ಅದಕ್ಕೋಸ್ಕರ ಬರೋಕ್ಕೆ ಹೇಳಿದೆ, ಒಂದೆರಡು ಬ್ಲೌಸ್ ಮಾಡಿ ಅಂತ ಹೇಳಿದೆ. ಬಟ್ ಅವರು ಒಂದು ಮಾಡಿ, ಇಲ್ಲಮ್ಮ ಅಲ್ಲೂ ಕೆಲಸ ಇದೆ, ಬ ನಾಳೆ ಬರ್ತೀನಿ ಅಂತ ಹೋದರು. ನಾಳೆ ಕೂಡ ಹಬ್ಬ ಇದೆ, ಗಣೇಶ ಹಬ್ಬ. ಬಟ್ ನೋಡಿ ನಾಳೆನೂ ನಾನು ಶಾಪ್ ಓಪನ್ ಮಾಡಬೇಕು, ಯಾಕಂದರೆ ನಮ್ಮದು ಬ್ಲೌಸ್ಗಳು ಒಂದು ವರ್ಕ್ ಆಗಿಲ್ಲ. ಹ್ಯಾಂಡ್ ವರ್ಕಿಗೆ ಕೊಡ್ತೀನಿ ಅಂದೆ, ಹ್ಯಾಂಡ್ ವರ್ಕಿಗೆ ಕೂಡ ಕೊಡಲಿಲ್ಲ, ಇದರಲ್ಲೇ ಮಾಡೋಣ ಅಂದ್ಕೊಂಡು ಯಾವುದು ಕೂಡ ವರ್ಕ್ ಆಗಿಲ್ಲ. ಅದಕ್ಕೋಸ್ಕರ ನಾನು ನಾಳೆನೂ ಶಾಪ್ ಓಪನ್ ಮಾಡಬೇಕು. ಟೈಮ್ ನೋಡಿ ಟ್ವೆಲ್ ಫಾರ್ಟಿ ಇವಾಗ. ಇನ್ನೂ ಏನಮ್ಮ ನಿಂದು ಕತೆ, ಬಾ ಹೋಗೋಣ ಅಂತ ಇದ್ದಾರೆ. ಅಲ್ಲ ಸರಿ ಓಕೆ ಅಂದಿದ್ದೆ, ಸರಿ ಓಕೆ ಹೋಗೋಣ ಅಂದಿದ್ದೆ ತಡ ಆಫೇ ಮಾಡಿಬಿಡ್ತಾರೆ ಸ್ವಿಚ್ಚೆಲ್ಲ, ನಡಿ ಹೋಗೋಣ ಅಂತ ಹೇಳಿ ಆಫೇ ಮಾಡಿಬಿಟ್ರು. ಸರಿ ಅಂತ ಹೇಳಿ ಮೊನ್ನೆ ಎಲ್ಲ ಟ್ವೆಲ್ ಫಾರ್ಟಿ ಆಗಿತ್ತು. ಮುಗಿಸ್ಕೊಂಡು ಆಗಲೇ ನಿದ್ದೆ. ನೋಡು ನಿಂದು ಯಾವಾಗಲೂ ಇದೇ ಗೋಳು ಅಂದ್ಕೊಂಡು ಅಂದ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಬೆಳಗ್ಗೆ ಎದ್ದು ಅಂಕಲ್ ಕಾಲ್ ಮಾಡಿದರು. ಕಾಲ್ ಮಾಡಿದ ತಕ್ಷಣ ನಮ್ಮ ಮನೆಯವ್ರನ್ನ ಸ್ವಲ್ಪ ಬಿಟ್ಕೊಡು ಅಂತ ಕರೆದೆ. ಬೋರ್ಡು ಏನಾಗಿದೆ ಅಂತ ಅಂದರೆ ಗಾಳಿಗೆ ಒಂದು ಸೈಡ್ದು ಕಟ್ಟಾಗ್ಬಿಟ್ಟಿತ್ತು, ಅದನ್ನು ಇನ್ನೂ ಜಾಯಿಂಟ್ ಮಾಡಿಲ್ಲ. ನೋಡಿ ಇಬ್ಬರಿಗೂ ನಿದ್ದೆ, ನನಗೂ ನಿದ್ರೆ ಬರ್ತಾಯಿದೆ, ಅವರಿಗೂ ನಿದ್ರೆ. ಈಗ ಸರಿ ಅಂತೇಳಿ ಹೊರಡಬೇಕು. ಇವಾಗ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಬೆಳಗ್ಗೆ ಎದ್ದು ವಿಶ್ ಮಾಡಿದರೆ ಏನು ಇಷ್ಟು ರಾತ್ರಿ ಎಲ್ಲ ಇಷ್ಟು ಕಾಟ ಕೊಡ್ತೀಯಾ, ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಶಾಪಲ್ಲಿ ಕೆಲಸ ಕೆಲಸ ಅಂತ ಹೇಳಿ, ನಾವು ಎಷ್ಟೊತ್ತಿಗೋ ಬರೋದು, ಎಷ್ಟೊತ್ತಿಗೋ ತಿನ್ನೋದು, ಮಲ್ಕೊಳ್ಳೋದು ಹಿಂಗಾಗ್ತಾಯಿದೆ. ಹಾಗಾಗಿ ನೀನು ಮತ್ತೆ ವಿಶ್ ಬೇರೆ ಮಾಡ್ತೀಯ ನನಗೆ ಅಂತೇಳಿ ಕರ್ಕೊಂಬಂದಿದ್ದಾರೆ. ಸರಿ, ಏನು ಮಾಡೋಕ್ಕಾಗಲ್ಲ ಇವಾಗ ಒಂದು ಸೀಸನ್ ಟೈಮಲ್ಲಿ ಅಂತ ಹೇಳಿ ಬಂದಿದ್ದೀನಿ ಇವತ್ತು. ಯಾವ ವೆಡ್ಡಿಂಗ್ ಆ್ಯನಿವರ್ಸರಿನೂ ಸೆಲೆಬ್ರೇಟ್ ಮಾಡ್ಕೋತಾ ಇಲ್ಲ, ಇಲ್ಲ ಅಂಗಡಿಲೇ ಆಗ್ತಾ ಇದೆ ಕೆಲಸ ಎಲ್ಲ. ಇದು ಅವ್ರಿಗೆ ಹೇಳ್ತಾ ಇದ್ದೆ ಮಂಜುಳಾ ಅವರಿಗೆ, ಸ್ವಲ್ಪ ಇದನ್ನು ನೋಡಿಕೊಂಡು ನೀವು ಬಫ್ ಮಾಡಬೇಕಾದ್ರೆ ಈ ಥರ ಕಟ್ ಮಾಡಿಕೊಂಡು ಇದರಲ್ಲಿ ಏನಿರುತ್ತೆ ಎಕ್ಸಾಕ್ಟಾಗಿ ಮೆಜರ್ಮೆಂಟ್ ಬರುತ್ತೆ, ಇದನ್ನೇನು ಕಟ್ ಮಾಡಿರ್ತೀವಿ ಅದನ್ನು ನೋಡಿಕೊಂಡು ಈ ಥರ ಕಟ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೆ. ಅಂದರೆ ಎಲ್ಲ ಥರನೂ ತೋರಿಸ್ತಾ ಇದ್ದೀನಿ ಅವ್ರಿಗೆ. ಇವಾಗ ಸ್ವಲ್ಪ ಈ ಇರೋರ್ಗಿನ್ನ ಸ್ವಲ್ಪ ಫಾಸ್ಟಾಗಿ ಸ್ಟಿಚ್ ಮಾಡ್ತಾರೆ ಬೇಗ ಬೇಗ. ಹಾಗಾಗಿ ಮೊನ್ನೆ ಅವರು ಕೂಡ ಎಷ್ಟು ನನ್ನ ಕೆಲಸಗಳಾಗಲಿ ಅಂತ ಹೇಳಿ ಇವಾಗ ನನಗೂ ಕೆಲಸಗಳು ಫಾಸ್ಟಾಗಿ ಆಗುತ್ತೆ, ಇವನ್ ಅವ್ರಿಗೂ ಕೂಡ ಖರ್ಚಿಗೆ ದುಡ್ಡು ಸಿಗುತ್ತಲ್ವ. ಹಾಗಾಗಿ ಪಾಪ ಕೆಲಸ ಮಾಡಿದರು. ಮೊನ್ನೆ ಏಳು ಬ್ಲೌಸು ಸ್ಟಿಚ್ ಮಾಡಿದರು. ಏಳು ಬ್ಲೌಸು ತೋರಿಸ್ತೀನಿ. ಏಳು ಬ್ಲೌಸ್ ಸ್ಟಿಚ್ ಮಾಡಿ ಅವರು ಕೂಡ ಹನ್ನೊಂದುವರೆವರೆಗೂ ಇದ್ದರು. ಇನ್ನೊಬ್ರಿದ್ರು ನಮ್ಮ ಶಾಪ್ ಆಪೋಸಿಟ್ ಒಬ್ರು ಇದ್ದಾರೆ ಮೀನಾ ಅಂತ ಹೇಳಿ, ಅವರು ಕೂಡ ಇದ್ದರು. ಹನ್ನೊಂದುವರೆವರೆಗೂ ಇದ್ದರು ನೈಟು ಮಾಡಿಕೊಟ್ಟು. ಇದು ಅವ್ರದ್ದೇ ಬ್ಲೌಸು, ಯಾರ್ದು ಮಂಜುಳಾ ಅವ್ರದ್ದು. ಅವ್ರು ಊರಿಗೆ ಹೋಗಬೇಕು ಅಂತ ಹೇಳಿ, ಇಲ್ಲ ಇಲ್ಲ ಬಿಡಿ ಮಂಜುಳಾ ಅವ್ರೆ, ಯಾವುದಾದ್ರೂ ಒಂದು ನನ್ನ ಹತ್ರನೇ ಸ್ಯಾರಿ ತೊಗೊಂಡ್ಬಿಟ್ಟು ಫ್ಯಾನ್ಸಿಯಾಗಿ ಅದು ಯಾವುದಾದ್ರೂ ಒಂದು ಸ್ಟಿಚ್ ಮಾಡ್ಕೊ ಕಟ್ ಮಾಡ್ಕೊಡ್ತೀನಿ, ಸ್ಟಿಚ್ ಮಾಡ್ಕೊಂಡು ಹೋಗಿ ಅಂತ ಅಂದೆ. ಇಲ್ಲ ನನಗೆ ಬೇಕೇ ಬೇಕು ಅಂತ ಹೇಳಿ ವರ್ಕ್ ಮಾಡ್ಕೊ ವರ್ಕ್ ಮಾಡಿಸ್ಕೊಂಡ್ರು. ನಾನು ಇಲ್ಲ ನಾನು ಗ್ರ್ಯಾಂಡಾಗಿ ಮಾಡ್ಕೊಡ್ತೀನಿ ಬಿಡಿ ಅಂತ ಹೇಳಿದ್ದೆ, ನಾನು ಬಂದಮೇಲೆ ಮಾಡ್ಕೊಡ್ತೀನಿ ಅಂತ. ಇಲ್ಲ ಇಲ್ಲ ನನಗೆ ಬೇಕೇ ಬೇಕು ಅಂತ ಹೇಳಿ ಸಿಂಪಲಾಗಾದರೂ ಪರವಾಗಿಲ್ಲ ಅಂತ ವರ್ಕ್ ಮಾಡಿಸ್ಕೊಂಡ್ರು. ನೋಡಿ ಅವರು ಕೂಡ ಲೆವೆನ್ ತರ್ಟಿ ಆಗಿದೆ ಇವಾಗ. ಲೆವೆನ್ ತರ್ಟಿ ಆದ್ರೂ ಪಾಪ ಸ್ಟಿಚ್ ಮಾಡ್ತಾ ಇದ್ದಾರೆ. ಯಾಕಂದರೆ ನನ್ನ ಕೆಲಸ ಆಗಬೇಕು, ಅವರು ನಾಳೆ ಊರಿಗೆ ಹೋಗಬೇಕು ಅಂತ ಹೇಳಿ ಲೆವೆನ್ ತರ್ಟಿ ಆದ್ರೂ ಸ್ಟಿಚ್ ಮಾಡಿ ಹೋದರು. ನೋಡಿ ಎಷ್ಟು ಬ್ಲೌಸು ಸ್ಟಿಚ್ ಮಾಡ್ಕೊಂಡಿದ್ದಾರೆ, ಸ್ಟಿಚ್ ಮಾಡಿದ್ದಾರೆ ಅವರು ನಮ್ಮ ಶಾಪ್ದು. ಮತ್ತು ಇದನ್ನೆಲ್ಲ ಇವಾಗ ಮನೆಗೆ ತಗೊಂಡೋಗ್ತಾರೆ.
ಉಕ್ಸಾಕಕ್ಕೆ ಅಂತೇಳಿ ತಗೊಂಡೋಗ್ತಾ ಇದ್ರು. ಇದೇ ಸ್ಯಾರಿ ಇವಾಗ ಗ್ರೀನ್ ಪಿಸ್ತಾ ಗ್ರೀನ್ ಇದೆಯಲ್ಲ, ಅದೇ ಸ್ಯಾರಿ ನನ್ನ ಹತ್ರ ತೊಗೊಂಡ್ರು, ಇವಾಗ ಸ್ಟಿಚ್ ಮಾಡ್ಕೊಂಡು ಹೋದ್ರು ಬೇರೆಯವರು ಅಂತ ಹೇಳಿದ್ನಲ್ಲ, ಆ ಸ್ಯಾರಿದು ಬ್ಲೌಸು ಚೆನ್ನಾಗಿತ್ತು. ಅದು ಪಾರ್ಟಿ ವೇರ್ ಸ್ಯಾರಿ. ಇದು ಅವ್ರದ್ದೇ, ಮಂಜುಳಾ ಅವ್ರದ್ದು. ಅವ್ರದ್ದು ಬಿಟ್ಟು ಇನ್ನು ಎಷ್ಟು ಬ್ಲೌಸು ಅಂತ ಕೌಂಟ್ ಮಾಡ್ತಿದ್ರು. ಆ್ಯಕ್ಚುಲಿ ಇನ್ನೊಂದು ಬ್ಲೌಸು ಎತ್ತಿಟ್ಕೊಂಡಿಲ್ಲ ಅವ್ರು, ಆಮೇಲೆ ಎತ್ತಿಟ್ಕೊತಾರೆ. ಅದು ಯಾವುದೋ ಶರ್ಟ್ ಕಾಲರ್ ಸ್ಟಿಚ್ ಮಾಡಿದ್ವಿ. ಕಾ ಯಾವುದೋ ಟೀಚರ್ ಒಬ್ಬರು ಕೊಟ್ಟಿದ್ದರು, ಅವ್ರಿಗೆ ಶರ್ಟ್ ಕಾಲರ್ ಥರ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು. ಹಾಗಾಗಿ ನೋಡಿ ಎಷ್ಟು ಸ್ಟಿಚ್ ಮಾಡಿದ್ದಾರೆ, ಒನ್ ಟೂ, ಮತ್ತು ಇದು ಇವಾಗ ಮೇಲ್ಗಡೆ ಇದೆಯಲ್ಲ ಪಿಸ್ತಾ ಗ್ರೀನು, ಆ ಆ ಸ್ಯಾರಿ ಎಲ್ಲ ಥ್ರೆಡ್ಡೆಲ್ಲ ಮ್ಯಾಚ್ ಮಾಡಿಕೊಂಡು ಅವರು ಉಕ್ಸಾಕಕ್ಕೆ ಅಂತ ಎತ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಇನ್ನೊಂದು ಬ್ಲೌಸು ಮಿಸ್ ಮಾಡಿದರು, ಅದನ್ನು ಕೂಡ ಎತ್ತಿಟ್ಕೊಂಡು ನೋಡಿ ಇದೇ ಶರ್ಟ್ ಕಾಲರ್ ಥರ ನಾವು ಸ್ಟಿಚ್ ಮಾಡಿದ್ವಿ ಇದು ಬ್ಲೌಸು. ಇದೆಲ್ಲನೂ ಕೂಡ ಅವರಿಗೆ ನಾನಿವಾಗ ಹೊಸ್ದಾಗೇ ಹೇಳ್ಕೊಟ್ಟಿದ್ದು, ಅವರು ಇದ್ಯಾವುದೂ ಸ್ಟಿಚ್ ಮಾಡಿರಲಿಲ್ಲ, ಇವಾಗಲೇ ಸ್ಟಿಚ್ ಮಾಡಿದ್ದು ನಾನು ತೋರಿಸ್ಕೊಟ್ಮೇಲೆ. ನಾನು ಯಾವುದನ್ನು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ ಅಷ್ಟೊಂದು. ನಾನು ಎಷ್ಟೊಂದು ಬ್ಲೌಸ್ಗಳು ಸ್ಟಿಚ್ ಮಾಡಿ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀನಲ್ವ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೇ ಆಗಲ್ಲ, ಯಾಕಂದರೆ ಅರ್ಜೆಂಟ್ ಇರುತ್ತೆ ತುಂಬ. ಎಷ್ಟೊಂದು ಬ್ಲೌಸ್ಗಳನ್ನ ನಿಮಗೆ ತೋರ್ಸೋಕ್ಕೂ ಆಗಿರಲ್ಲ, ಯುನೀಕ್ ಡಿಸೈನ್ಸ್ಗಳನ್ನೇ ಮಾಡಿರ್ತೀನಿ, ತೋರ್ಸೋಕ್ಕೆ ಆಗಲ್ಲ, ಹಾಗೆ ಕೊಟ್ಟಿರ್ತೀನಿ. ಇದು ನೋಡಿ ಇಷ್ಟು ಆಗಿದೆ ಇವಾಗ ವರ್ಕು, ಇಷ್ಟ ಆಗಿದೆ. ಇನ್ನೂ ಒನ್ ಅವರ್ ಮೇಲಿದೆ ಇದು ಕಂಪ್ಲೀಟ್ ಆಗೋಕ್ಕೆ. ಇದು ಫುಲ್ ಒಂದು ಸ್ಲೀವಿಗೆ ಎಷ್ಟು ನಾಲ್ಕು ಗಂಟೆ ನಾಲ್ಕು ಅವರ್ ಏನೋ ಟೈಮ್ ತಗೊಳುತ್ತೆ, ಅಂದರೆ ಮೂರು ಮುಕ್ಕಾಲು ಅವರ್ ಟೈಮ್ ತಗೊಳುತ್ತೆ ಅದೊಂದು ಸ್ಲೀವಿಗೆ. ಇದೆರಡು <laughs> ನೋಡಿ ಕಸ್ಟಮರ್ದು, ಅದನ್ನ ಎತ್ತಿಟ್ಬಿಟ್ಟು ನನ್ನ ಬ್ಲೌಸ್ ಹಾಕಿದ್ದೀನಿ. ಇದು ಆ್ಯಕ್ಚುಲಿ ಇದು ಯಾವ ಬ್ಲೌಸು ಅಂತ ಗೊತ್ತಾಯ್ತಾ ನಿಮಗೆ? ತುಂಬ ಹಿಂದೆ ನಾನು ಶಾಪ್ ಓಪನ್ ಮಾಡಿರಲಿಲ್ಲ, ಆವಾಗ ಸ್ಟಿಚ್ ಮಾಡಿ ಕೊಟ್ಟಿದ್ದು. ರಾಲ್ಸನ್ ಮಿಷಿನ್ ಮತ್ತು ಕಂಪ್ಯೂಟರ್ ಮಿಷಿನ್, ಚಿಕ್ಕ ಮಿಷಿನ್ ಇತ್ತಲ್ಲ ಆವಾಗ ವರ್ಕ್ ಮಾಡಿ ಎರಡರಲ್ಲೂ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಅದೇ ಬ್ಲೌಸ್ನ ನನಗೆ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಾನು ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸ್ನ ಮೆಜರ್ಮೆಂಟಿಗೆ ಕೊಡ್ತಾರೆ. ಇದು ನಾನು ಹೇಳಿದ್ನಲ್ವ ಅವತ್ತು, ಎರಡು ಬ್ಲೌಸು ಚಿಕ್ಕ ಮಕ್ಳದು ಸ್ಯಾರಿಗೆ, ಚಿಕ್ಕ ಮಕ್ಳು ಇನ್ನು ಸ್ಕೂಲ್ಗೆ ಹೋಗ್ತಾರೆ ಅವರು ಮಕ್ಕಳು, ಅವರಿಗೆ ಅಂತೇಳಿ ಸ್ಟಿಚ್ ಮಾಡಿಸಿದ್ರು. ಅವ್ರ ಕಡೆ ಏನೋ ಸಂಪ್ರದಾಯ ಇದೆಯಂತೆ, ಮಕ್ಕಳಿಗೆ ಹನ್ ಹನ್ನೆರಡು ವರ್ಷನೋ ಏನೋ ಹನ್ನೊಂದು ವರ್ಷನೋ ಏನೋ ಕಂಪ್ಲೀಟ್ ಆದಾಗ ಅವರು ತವ್ರ ಮನೆ ಕಡೆಯಿಂದ ಸ್ಯಾರಿ ಏನೋ ಉಡ್ಸೋದು ಅಂತ ಫಂಕ್ಷನ್ ಇರುತ್ತಂತೆ. ಅದಕ್ಕೆ ಅಂತ ಹೇಳಿ ಎರಡು ಮಕ್ಕಳಿಗೂ ಅಕ್ಕ ತಂಗಿ ಇಬ್ಬರಿಗೂ ಸ್ಟಿಚ್ ಮಾಡಿಕೊಟ್ಟಿದ್ದೆ ನಾನು. ನೋಡಿ ಫೋಟೋನೇ ತೆಕ್ಕೊಳಕ್ಕಾಗಲಿಲ್ಲ ಅನ್ನಲ್ವ, ಅದು ಎರಡು ಬ್ಲೌಸು ಮತ್ತೆ ಮೆಜರ್ಮೆಂಟಿಗೆ ಅದೇ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳಿ ಲೆಹೆಂಗಾ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದಾರೆ ಮೆಜರ್ಮೆಂಟಿಗೆ. ಹಾಗಾಗಿ ನಾನಿವಾಗ ತೋರಿಸ್ತಾ ಇದ್ದೀನಿ ಅದು. ಇದು ನೋಡಿ, ಇದು ಟೈಲರ್ದು ವರ್ಕ್ ತೊಗೊಂಬಿಟ್ಟೆ ನಮ್ಮ ಮೊನ್ನೆ. ಇದೊಂದು ಮಾಡಿಕೊಡಿ ಅಂದಿದ್ದಕ್ಕೆ ಸರಿ ಓಕೆ ಅಂತೇಳಿ ತೊಗೊಂಬಿಟ್ಟೆ. ನೈಟು ಅದನ್ನೆಲ್ಲ ಮಾಡಿ ನೆನ್ನೆ ಬೇರೆ ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು ಕಂಪ್ಯೂಟರ್ ಮಿಷಿನಲ್ಲಿ, ಬೇಜಾರಾಗೋಯ್ತು. ಇದು ಬೆಳಗ್ಗೆನೇ ಅಂಕಲ್ ಬಂದರು, ವರ್ಕ್ ಮಾಡಿಸಿ ವರ್ಕ್ ಮಾಡಿ ಹೋದರು ಅಂದ್ನಲ್ಲ, ಅದೇ ಬ್ಲೌಸ್ ಇದು. ಆ ಲೆಹೆಂಗಾ, ಅದು ಲೆಹೆಂಗಾ ಸ್ಯಾರಿ ಬಂದುಬಿಟ್ಟು ಕ್ರೀಮ್ ಕಲರಲ್ಲಿದೆ. ಇದು ಸ್ವಲ್ಪನೇ ಇರೋದು, ಅಂದರೆ ಸೆರಗು ಕಡೆ ಅಷ್ಟೇ ಬ್ಲೌಸು ಪೀಸ್ ಮಾ ತಗೊಂಡು ನಾನು ಮಾಡಿರೋದು ವರ್ಕು. ಈ ಕೆಳಗಡೆ ವರ್ಕ್ ಏನಿದೆ ಇದು ಇದು ಸ್ಯಾರಿನಲ್ಲೇ ಬಂದಿತ್ತು. ಮೇಲ್ಗಡೆ ನೆಕ್ಕಿಗೆ ಮಾತ್ರ ನಾನು ಇದ್ರಲ್ಲಿ ಮಾಡಿಸಿದ್ದೀನಿ, ಆಲ್ಸನ್ ಮಿಷಿನಲ್ಲಿ ಮಾಡಿಸಿದ್ದೀನಿ. ಇದು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಯಾವ ಥರ ಬರುತ್ತೆ ಅಂತ. ಆಲ್ರೆಡಿ ಇವಾಗ ಸ್ಟಿಚ್ ಮಾಡ್ತಿದ್ದೀನಿ ನಾನು. ಅಷ್ಟರಲ್ಲಿ ಇದೊಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಇವತ್ತು ನಾವು ಮದುವೆಯಾಗಿ ಹತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಹಾಗಾಗಿ ಇವತ್ತು ಹತ್ತನೇ ವರ್ಷದ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ನನ್ನ ಹಸ್ಬೆಂಡಿಗೆ ನಾನು ಯಾವ ಥರ ವಿಶ್ ಮಾಡಿದ್ದೀನಿ, ಅಂದರೆ ಯಾವ ಥರ ಪೋಸ್ಟ್ ಮಾಡಿದ್ದೀನಿ ಅಂತ ನೀವೇ ಓದ್ಕೊಳ್ಳಿ. ನೀವು ಹೀಗೇನಾ? ನೀವು ಇದೇ ಥರ ಇದ್ದರೆ ಕಮೆಂಟ್ ಮಾಡಿ. ಯಾಕಂದರೆ ನಾವು ಗಂಡ ಹೆಂಡ್ತಿಗಿಂತ ಹೆಚ್ಚಾಗಿ ಫ್ರೆಂಡ್ಸ್ ಥರ ಇರ್ತೀವಿ ಯಾವಾಗ್ಲೂ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you.